ಕಾಮದ ಕೃತ್ಯಕ್ಕೆ ಬಲಿಯಾಗ್ತೀರಾ ಹುಷಾರ್. ಇದೇ ಇವತ್ತಿನ ವಿಶೇಷ. ನಾನು ಮಹಾಂತೇಶ್ ಹಿರೇಮಠ್. ಸ್ನೇಹಿತರೆ, ಟೈಟಲ್ ನೋಡಿದ್ರೆ ಗೊತ್ತಾಗುತ್ತೆ, ಕಾಮದ ಕೃತ್ಯಕ್ಕೆ ಬಲಿಯಾಗ್ತೀರಾ ಹುಷಾರ್ ಅಂತ ಹೇಳಿ. ನೀವೆಲ್ಲ ರೆಡ್ ಲೈಟ್ ಏರಿಯಾಗಳನ್ನ ಕೇಳೇ ಕೇಳಿರ್ತೀರ, ಅಥವಾ ವೇಶ್ಯಾವಾಟಿಕೆ, ಅಕ್ರಮ ವೇಶ್ಯಾವಾಟಿಕೆ ಇವುಗಳೆಲ್ಲ ಬಹಳಷ್ಟು ಕಡೆಗಳಲ್ಲಿ ಕೇಳಿರ್ತೀರ. ಆದ್ರೆ ಇಲ್ಲೊಂದು ಜೋಡಿ ಇದೆ. ಆ ಜೋಡಿ ಗಂಡ ಹೆಂಡತಿ. ಗಂಡ ಹೆಂಡತಿ ಆಗಿದ್ಕೊಂಡು ಇಡೀ ದೇಶಾದ್ಯಂತ ಅವರು ಸುತ್ತಾಡ್ತಾರೆ. ಯಾವ ತರ ಸುತ್ತಾಡ್ತಾರೆ ಅಂತ ಹೇಳಿದ್ರೆ ಕಾರಲ್ಲಿ ಸುತ್ತಾಡ್ತಾರೆ. ಇವರು ಮಾಡುವಂತಹ ಕೃತ್ಯಕ್ಕೆ ಅದೆಷ್ಟೋ ಜೀವಗಳು ಹೋಗಿದೆ, ಅದೆಷ್ಟೋ ಜನ ತಮ್ಮ ಹಣವನ್ನ ಕಳ್ಕೊಂಡಿದ್ದಾರೆ, ಅದೆಷ್ಟೋ ಜನ ತಮ್ಮ ಮಾನವನ್ನು ಕೂಡ ಕಳ್ಕೊಂಡಿದ್ದಾರೆ. ಹಾಗಾಗಿ ಆ ಒಂದು ಗಂಡ ಹೆಂಡತಿಯ ಕುರಿತಾದಂತಹ ಚಿಕ್ಕ ಮಾಹಿತಿಯನ್ನ ತಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ಉತ್ತರ ಭಾರತದ ಯಾವುದೋ ಒಂದು ಊರಿನ ಗಂಡ ಹೆಂಡತಿ ಇಬ್ರು. ಇವರು ಈ ಒಂದು ವೇಶ್ಯಾವಾಟಿಕೆಯಲ್ಲಿ ತೊಡಗಿಸಿಕೊಳ್ಳುವಂತಹ ವೃತ್ತಿಯನ್ನ ಮಾಡ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ತನ್ನ ಹೆಂಡತಿಯನ್ನ ಬಿಡುವುದು, ಪರಪುರುಷರೊಟ್ಟಿಗೆ ಈ ಒಂದು ಕೃತ್ಯದಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಕಳಿಸುವಂಥದ್ದು, ಕಳಿಸಿದ ನಂತರ ಅವರಿಂದ ಹಣವನ್ನ ಪಡೆದುಕೊಳ್ಳುವಂಥದ್ದು, ಹಣವನ್ನ ಪಡೆದುಕೊಳ್ಳೋದಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ ವಿಡಿಯೋನೋ ಫೋಟೋನೋ ತೆಗೆಯುವಂಥದ್ದು, ತೆಗೆದು ಬಳಿಕ ಅವರಿಗೆ ಕಳಿಸಿ ಬ್ಲ್ಯಾಕ್ ಮೇಲ್ ಮಾಡುವಂತಹ ತಂತ್ರ ಇವರದ್ದಾಗಿರುತ್ತೆ. ಎಷ್ಟೋ ಜನ ಇದಕ್ಕೆ ಹೆದರಿ ಹಣವನ್ನು ಕೊಡ್ತಾರೆ. ಹಣ ಇಲ್ಲದಿದ್ದವರು ಏನ್ ಮಾಡ್ತಾರೆ, ಕೊನೆಗೆ ಅವರಿಗೆ ಆತ್ಮಹತ್ಯೆಯ ಗತಿ ಆಗುತ್ತೆ. ಹಾಗಾಗಿ ಇಂತಹ ಕೃತ್ಯಗಳನ್ನ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಇವರು ನಡೆಸಿರುವಂಥದ್ದು. ಹೇಗೆ ಇವರು ಕಾಂಟ್ಯಾಕ್ಟ್ ಅನ್ನ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಟೆಲಿಗ್ರಾಮ್ ಅಲ್ಲಿ ಇವರು ಮೆಸೇಜ್ ಅನ್ನ ಹಾಕ್ತಾರಂತೆ. ಅಂದ್ರೆ ನಾವು ನಾಳೆ ಎಲ್ಲಿ ಹೋಗ್ತಾ ಇದ್ದೇವೆ ಅಂತ ಹೇಳಿ. ಹಾಗಾಗಿ ಅಲ್ಲಿ ಹೋಗುವವರು ಆ ಸುತ್ತಮುತ್ತ ಭಾಗದವರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳುವಂಥದ್ದು. ಅಲ್ಲಿ ಹೋಗಿ ಕಾರಿನಲ್ಲಿ ಇವರು ಚಲಾವಣೆ ಮಾಡ್ತಾರೆ. ಕಾರಿನಲ್ಲೋ ರೂಮೋ ಎಲ್ಲೆಲ್ಲೋ ಹೋಗಿ ಇಂಥ ಕೆಲವೊಂದಿಷ್ಟು ತಮ್ಮ ಆ ವೃತ್ತಿಯಲ್ಲಿ ತೊಡಗಿಸ್ಕೊಳ್ತಾರೆ. ಅದನ್ನ ಹೇಳ್ಬಾರ್ದು, ಅಂತಹ ವೃತ್ತಿಯಲ್ಲಿ ಕೂಡ ತೊಡಗಿಸ್ಕೊಳ್ತಾರೆ. ತೊಡಗಿಸಿದ ನಂತರ ಏನಾಗುತ್ತೆ, ಆ ಸಂದರ್ಭದಲ್ಲಿ ಗಂಡ ದೂರದಿಂದ ನಿಂತ್ಕೊಂಡು ವಿಡಿಯೋನ ಮಾಡುವಂಥದ್ದು ಅಥವಾ ಫೋಟೋವನ್ನ ತೆಗೆಯುವಂಥದ್ದು. ಮಾನಕ್ಕೆ ಹೆದರ್ತಾರಲ್ಲ ಅಂತ ಹೇಳಿ ಅವರಿಗೆ ಆಮೇಲೆ ಫೋಟೋ ಕಳಿಸೋದು. ನೋಡು, ಈ ಥರ ನೀನು ತೆಗೆದಿದ್ದೀನಿ, ಇಲ್ಲದಿದ್ರೆ ನಿನ್ನನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ನಾನು, ಯೂಟ್ಯೂಬು ಮತ್ತು ಯಾವುದೋ ಒಂದು ಆ ವೆಬ್ಸೈಟ್ ಈ ವೆಬ್ಸೈಟಲ್ಲಿ ಹಾಕ್ತೀನಿ, ಇಷ್ಟು ಹಣ ಕೊಡಬೇಕು ಅಂತೇಳಿ ಬೇಡಿಕೆನ ಇಡ್ತಾರೆ. ಆದರೆ ಇದು ಒಂದೇ ದಿನಕ್ಕೆ ಅವ್ರದ್ದು ನಿಲ್ಲುವಂಥದ್ದಲ್ಲ. ಹಂತ ಹಂತವಾಗಿ ಆಗಾಗ ಇಷ್ಟು ಕೊಡು, ಇಷ್ಟು ಕೊಡು, ಇಷ್ಟು ಕೊಡು ಅಂತ ಹೇಳಿ ಪದೇ ಪದೇ ಪೀಡಿಸುವಂಥ ಕೆಲಸವನ್ನ ಇವರು ಮಾಡ್ತಾರೆ. ಹಾಗಾಗಿ ಎಷ್ಟರ ಮಟ್ಟಿಗೆ ಈ ದಂಧೆಯನ್ನ ಅವ್ರು ನಡೆಸ್ತಾ ಇದ್ರು ಅಂತ ಹೇಳಿದ್ರೆ, ಉತ್ತರ ಭಾರತದಿಂದ ಹಿಡಿದುಕೊಂಡು ನಮ್ಮ ಕರ್ನಾಟಕಕ್ಕೂ ಕೂಡ ಬಂದಿದ್ದಾರೆ ಅವರು. ಅದೇ ಕರ್ನಾಟಕದಲ್ಲಿ ಈ ಒಂದು ಘಟನೆಯನ್ನ ನಡೆಸಿ ಕರ್ನಾಟಕದಲ್ಲಿ ಒಂದು ಜಿಲ್ಲೆಯಲ್ಲಿ ಒಬ್ಬನ ಕೃತ್ಯದಲ್ಲಿ ಈ ತರ ಘಟನೆ ಆಗಿದೆ. ಹಾಗಾಗಿ ಆತನಿಗೂ ಕೂಡ ಬ್ಲ್ಯಾಕ್ ಮೇಲ್ ಮಾಡಿದಾಗ ಅವನೇನ್ ಮಾಡ್ತಾನೆ, ಸೀದಾ ಹಣ ಕೊಡೋಕ್ಕಾಗೋದಿಲ್ಲ, ಜೊತೆಗೆ ಸ್ವಲ್ಪ ಧೈರ್ಯ ಮಾಡಿಯೋ ಅಥವಾ ಬೇಜಾರಲ್ಲಿಯೋ ಹೋಗಿ ಬೆಂಗಳೂರಿನ ಒಂದು ಪೊಲೀಸ್ ಸ್ಟೇಷನಲ್ಲಿ ಅವನು ತನ್ನ ಕಂಪ್ಲೇಂಟನ್ನು ಕೊಡ್ತಾನೆ ಸೈಬರ್ ಕ್ರೈಮ್ಗೆ, ಈ ಥರ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಹೀಗೀಗೆ ಆಗಿದೆ ಅಂತ ಹೇಳಿ. ಹಾಗಾಗಿ ಈ ಒಂದು ಜಾಲವನ್ನು ಆ ಪೊಲೀಸರು ಭೇದಿಸಿ ಇದೀಗ ಆ ಇಬ್ಬರು ಗಂಡ ಹೆಂಡತಿಯನ್ನ ಕೊನೆಗೂ ಬಂಧನ ಮಾಡಿದ್ದಾರೆ. ಇದು ಒಟ್ಟಾರೆ ಆದಂತಹ ಪ್ರಕರಣ. ಯಾವ ರೀತಿಯಲ್ಲಿ ಒಂದು ಕಾಮದ ತೃಷಿಗೆ ಬಲಿಯಾಗ್ತಾರೆ ಜನ, ಅಥವಾ ಯಾವ ರೀತಿಯಾದಂತಹ ಒಂದು ಸೆಕ್ಸ್ ದಂಧೆಯನ್ನು ಕೂಡ ಈ ಮಟ್ಟಕ್ಕೂ ಕೂಡ ಅವರು ಇಳಿಸ್ಕೊಂಡಿದ್ದಾರೆ. ಯಾಕಂದ್ರೆ ಇವತ್ತು ಹೆಚ್ಚಾಗಿ ಬಲಿಯಾಗುವಂಥವರು ನಮ್ಮ ಯುವ ಜನತೆ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆ್ಯಪ್ಗಳು ಬಂದಿದೆ. ಆ್ಯಪ್ಗಳಲ್ಲೂ ಕೂಡ ಅವರಿಗೆ ಇನ್ವೈಟ್ ಮಾಡ್ತಾರೆ, ಅಥವಾ ಇವರು ಕೂಡ ಅದರಲ್ಲಿ ಏನೋ ಒಂದು ಯುವ ಒಂದು ಆಸೆಗೋಸ್ಕರವೋ ಅವರಿಗೆ ಬಲಿಯಾಗುವಂಥ ಸನ್ನಿವೇಶಗಳು ತುಂಬ ಇದೆ. ಯುವಕರೇ, ದಯವಿಟ್ಟು ಈ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಕೂಡ ಮೊಬೈಲ್ಗಳಲ್ಲಿ ಹುಷಾರಾಗಿರಿ. ಏನು ನಾರ್ಮಲ್ ಆಗಿ ಯೂಸ್ ಮಾಡುವಂಥ ಕೆಲವೊಂದಿಷ್ಟು ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ಕೊಳ್ಳಿ. ಯಾವುದೋ ಒಂದು ಅಪರಿಚಿತ ಆ್ಯಪ್ಗಳಿಗೆ ತಾವು ಬಲಿಯಾಗಬೇಡಿ. ಅಪರಿಚಿತ ಆ್ಯಪ್ಗಳಲ್ಲಿ ಬರ್ತಕ್ಕಂತಹ ಕೆಲವೊಂದಿಷ್ಟು ಕೆಟ್ಟ ಮೆಸೇಜ್ಗಳಾಗಿರಬಹುದು, ಇನ್ವೈಟ್ ಮಾಡ್ತಾರೆ, ನಿಮ್ಮನ್ನು ಆಹ್ವಾನ ಮಾಡ್ತಾರೆ, ಅಥವಾ ಅಪರಿಚಿತರು ಏನೋ ಕಳಿಸ್ತಾರೆ ನಿಮಗೆ. ಸಾಮಾನ್ಯ ಅದು ಒಂದು ಹರೆಯದ ಯುವಕ ಯುವತಿಯರಲ್ಲಿ ಕೆಲವೊಂದಿಷ್ಟು ಆಸೆ ಆಕಾಂಕ್ಷೆಗಳನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಇಂಥ ಒಂದು ಕುಕೃತ್ಯಕ್ಕೆ ತಾವು ಬಲಿಯಾಗಬೇಡಿ. ಅಥವಾ ಎಷ್ಟೋ ಕಡೆಗಳಲ್ಲಿ ಹೋಗಿ ಏನು ಮಾಡ್ತಾರೆ, ಸೀಕ್ರೆಟ್ ಆಗಿ ಕ್ಯಾಮ್ರಾಗಳನ್ನು ಇಟ್ಟಿರ್ತಾರೆ. ನಿಮಗೆ ಗೊತ್ತಿಲ್ಲದಂತಹ ಪ್ರಪಂಚದಲ್ಲಿ ಎಷ್ಟೋ ಸಲ ತಾವು ಮುಳುಗಿ ಬಿಡ್ತೀರಿ. ಮುಳುಗಿ ಬಿಡುವಂತಹ ಸನ್ನಿವೇಶಗಳು ತುಂಬಾ ಸಲ ನಾವು ನೋಡ್ತೀವಿ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅಪರಿಚಿತರ ಕರೆಗಳಾಗಿರ್ಬೋದು, ಅಪರಿಚಿತರ ಮೆಸೇಜ್ಗಳಾಗಿರ್ಬೋದು, ಇನ್ನು ವಿಡಿಯೋ ಕಾಲ್ಗಳಂತ ಹೇಳ್ತಾರೆ. ಕೆಲವು ಸಲ ವಿಡಿಯೋ ಕಾಲ್ ಮಾಡ್ಬೋದು, ಇನ್ನು ವಿಡಿಯೋ ಕಾಲ್ ಮಾಡು ಅನ್ನುವಂತಹ ಕೆಲವೊಂದಿಷ್ಟು ಅಪೇಕ್ಷೆ ನೀಡ್ತಾರೆ ಅಥವಾ ರಿಕ್ವೆಸ್ಟ್ ಮಾಡ್ತಾರೆ. ತಾವು ಅದಕ್ಕೆ ಬಲಿಯಾಗಬೇಡಿ. ಯಾಕಂದ್ರೆ ವಿಡಿಯೋ ಮಾಡಿದ ತಕ್ಷಣವೇ ಇಮಿಡಿಯೇಟ್ ಅವರಲ್ಲಿ ರೆಕಾರ್ಡಿಂಗ್ ಆಗುವಂತಹ ಸಿಸ್ಟಮ್ ಕೂಡ ಅವರ ಮೊಬೈಲ್ಗಳಲ್ಲಿಯೋ ಅವರ ಸಿಸ್ಟಮ್ಗಳಲ್ಲಿಯೋ ಅಳವಡಿಸ್ಕೊಂಡಿರ್ತಾರೆ. ಹಾಗಾಗಿ ಅದನ್ನು ಮಾಡಿದ ತಕ್ಷಣವೇ ಒಂದು ನಿಮಿಷ ಕೂಡ ಆಗುವುದಿಲ್ಲ, ಅಷ್ಟರಲ್ಲಿ ನಿಮಗೆ ಅದನ್ನು ಕಳಿಸ್ತಾರೆ, ಈ ಥರ ನಿಮ್ದು ಆಗಿದೆ ಅಂತೇಳಿ. ಹಾಗಾಗಿ ನಿಮ್ಮ ವಿತ್ ನಂಬರ್ ಕೂಡ ಸೇರಿಸಿ ಅಥವಾ ನಿಮ್ಮ ಎಲ್ಲವನ್ನು ಬಹಿರಂಗವಾಗಿ ಮಾಡುವಂಥದ್ದು. ಆಗ ಯಾರ ಹತ್ರನೂ ಕೂಡ ಇಂಥ ವಿಷಯಗಳ ಬಗ್ಗೆ ನಾವು ಹೇಳ್ಕೊಳ್ಳಿಕ್ಕೂ ಆಗೋದಿಲ್ಲ. ಎಷ್ಟೋ ಜನ ಯುವಕ ಯುವತಿಯರು ಬಲಿಯಾಗುವಂತಹ ಸನ್ನಿವೇಶಗಳು ಬರುತ್ತೆ. ಇಷ್ಟೊಂದು ಸೆಕ್ಸ್ ದಂಧೆ ಅಥವಾ ಈ ಒಂದು ಕಾಮದ ಕೃತ್ಯಕ್ಕೆ ಬಲಿಯಾಗುವಂತಹ ಈ ಒಂದು ವಿಷಯ ಬಂದಿತ್ತು, ಈ ಒಂದು ಮಾಹಿತಿ ಬಂದಿತ್ತು. ಹಾಗಾಗಿ ಇಲ್ಲಿ ಒಂದು ಪ್ರಕರಣ ನಡೆದಿದೆ ಅನ್ನೋದಕ್ಕಿಂತ ಪ್ರಕರಣದ ನಂತರದಲ್ಲಿ ಏನಾಗುತ್ತೆ ಅನ್ನೋದು ವಿಚಾರ ಆಗುತ್ತೆ. ಹಾಗಾಗಿ ಯುವ ಜನತೆಯನ್ನಾಗಿರ್ಬೋದು, ಜನತೆಯನ್ನ ಎಚ್ಚರಿಸುವಂತಹ ಒಂದು ಸಣ್ಣ ಪ್ರಯತ್ನ ಇದಾಗಿತ್ತು. ಇದೇ ಹೊತ್ತಿನ ಲೇಟೆಸ್ಟ್ ನಿರಂತರ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ ರನ್ ಟಿವಿ. ಇದು ಸಾಮಾಜಿಕ ಚಿಲುಮೆ.
ಕಳೆದ 22 ವರ್ಷಗಳಿಂದ ಬಾಗಲಕೋಟೆ ಹಾಗೂ ಮುಧೋಳದ ಮಿಸ್ಕಿನ್ ಲ್ಯಾಬ್ ವಿವಿಧ ಕಾಯಿಲೆಗಳಿಗೆ ಮತ್ತು ಅನೇಕ ರೀತಿಯ ರಕ್ತ ಪರೀಕ್ಷೆ ಮಾಡ್ತಾ ಬರ್ತಾ ಇದೆ. ಅತ್ಯಾಧುನಿಕ ಉಪಕರಣಗಳು, ನುರಿತ ತಂತ್ರಜ್ಞರು ಹಾಗೂ ವೈದ್ಯರ ಸೌಲಭ್ಯದೊಂದಿಗೆ ಕ್ಯಾನ್ಸರ್, ಥೈರಾಯ್ಡ್, ಹಾರ್ಮೋನ್ಸ್ ಪರೀಕ್ಷೆಗಳು, HIV, ಮಧುಮೇಹ, ಜಾಂಡಿಸ್ ಹಾಗೂ ಇನ್ನಿತರ ಕಾಯಿಲೆಗಳಿಗೆ ಹಲವು ರಕ್ತ ಪರೀಕ್ಷೆಗಳನ್ನು ಮಾಡಲಾಗುವುದು. ಪ್ರತಿ ತಿಂಗಳ 1ನೇ ತಾರೀಕಿನಂದು ಬಿಪಿಎಲ್ ಕಾರ್ಡ್ ಹೊಂದಿರುವ ಹಿರಿಯ ನಾಗರಿಕರಿಗೆ ಉಚಿತ ಪರೀಕ್ಷೆ ಮಾಡಲಾಗುವುದು. ನಮ್ಮ ವಿಳಾಸ: ಮಿಸ್ಕಿನ್ ಲ್ಯಾಬ್, ರನ್ನ ಸರ್ಕಲ್ ಹತ್ತಿರ, ದೇಶಪಾಂಡೆ ಪೆಟ್ರೋಲ್ ಬಂಕ್ ಎದುರುಗಡೆ, ಔರಾದಿ ಬಿಲ್ಡಿಂಗ್, ಮುಧೋಳ. ಮಿಸ್ಕಿನ್ ಲ್ಯಾಬ್, ಎನ್ಕೆಸಿ ಪ್ಲಾಜಾ, ಮಹಾವೀರ ರಸ್ತೆ, ಬಾಗಲಕೋಟೆ ಹಾಗೂ ಮಿಸ್ಕಿನ್ ಲ್ಯಾಬ್ ಜಿಲ್ಲಾ ಆಸ್ಪತ್ರೆ ಹತ್ತಿರ, ಸೆಕ್ಟರ್ ನಂಬರ್ 5, ವಿದ್ಯಾಗಿರಿ ರೋಡ್, ನವನಗರ. ನಮ್ಮ ಮಿಸ್ಕಿನ್ ಲ್ಯಾಬ್ 24x7 ಸೇವೆಯಲ್ಲಿ ಲಭ್ಯವಿದೆ. ಮುಧೋಳ ಲ್ಯಾಬ್ಗಾಗಿ 9886152855 ಸಂಪರ್ಕಿಸಿ. ಅದೇ ರೀತಿ ಬಾಗಲಕೋಟೆ ಲ್ಯಾಬ್ಗಾಗಿ 9845152855 ನಂಬರ್ಗೆ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.